ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಮದ್ಯದ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದ ಒಬ್ಬ ಮಹಿಳೆಗೋಸ್ಕರ ಏಕಾಏಕಿ ಜಿಲ್ಲಾಧಿಕಾರಿನೇ ಹುಡುಕಿಕೊಂಡು ಬರ್ತಾನೆ. ಇಷ್ಟೇ ಅಲ್ಲದೆ ಆ ಮಹಿಳೆಯ ಕಾಲಿಗೆ ಬಿದ್ದು ನಮಸ್ಕರಿಸ್ತಾನೆ. ಅಲ್ಲಿದ್ದ ಜನರು ಇದನ್ನ ನೋಡಿ ತುಂಬಾ ಬೆರಗಾಗ್ತಾರೆ. ಒಬ್ಬ ಜಿಲ್ಲಾಧಿಕಾರಿ ಆ ಮಹಿಳೆಯ ಕಾಲಿಗೆ ಬೀಳೋದೇನು ಅಂತ ಎಲ್ಲರೂ ಆಶ್ಚರ್ಯಗೊಳ್ತಾರೆ. ಆದ್ರೆ ಇಷ್ಟಕ್ಕೂ ಆ ಮಹಿಳೆ ಯಾರು, ತನ್ನ ಬ್ಯಾಕ್ಗ್ರೌಂಡ್ ಏನು, ತನಗೋಸ್ಕರ ಏಕಾಏಕಿ ಜಿಲ್ಲಾಧಿಕಾರಿನೇ ಯಾಕೆ ಬರ್ತಾನೆ, ಇಷ್ಟಕ್ಕೂ ಅಲ್ಲಿ ನಡೆದದಾದ್ರೂ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಿಜವಾಗ್ಲೂ ಈ ವಿಡಿಯೋ ಕೊನೆಯವರೆಗೂ ತುಂಬಾನೇ ಆಸಕ್ತಿಯಾಗಿರುತ್ತೆ. ಇದರಿಂದ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಫ್ರೆಂಡ್ಸ್, ಒಬ್ಬ ಮಹಿಳೆ ತನ್ನ ಪತಿಯೇ ತನಗೆ ಪ್ರಪಂಚ ಎಂಬಂತೆ ಜೀವಿಸ್ತಿರ್ತಾಳೆ. ತಮಗಿರುವಷ್ಟರಲ್ಲೇ ಇಬ್ರು ಸಂತೋಷವಾಗಿ ಜೀವಿಸ್ತಿರ್ತಾರೆ. ಆದ್ರೆ ಆ ಮಹಿಳೆ 5 ತಿಂಗಳ ಗರ್ಭಿಣಿಯಾಗಿದ್ದಾಗ ತನ್ನ ಪತಿ ಅಪಘಾತದಲ್ಲಿ ಸಾವನ್ನಪ್ತಾನೆ. ನಂತರ ತನಗೆ ಅಂತ ಯಾವ ಆಸ್ತಿನೂ ಉಳಿದಿರೋದಿಲ್ಲ. ಸಂಬಂಧಿಕರು ಕೂಡ ಸಹಾಯ ಮಾಡುವ ಸ್ಥಿತಿಯಲ್ಲಿರೋದಿಲ್ಲ. ತನ್ನತ್ರ ಹಣ ಕೂಡ ಇರಲ್ಲ, ತಿನ್ನೋದಕ್ಕೆ ಆಹಾರವಿರಲ್ಲ. ತನ್ನ ಹೊಟ್ಟೆಯನ್ನ ತುಂಬಿಸಿಕೊಳ್ಳೋದೇ ಕಷ್ಟವಾಗಿರುವಾಗ ಹುಟ್ಟುವ ಮಗುವನ್ನ ಹೇಗೆ ಬೆಳೆಸಬೇಕು ಎಂಬ ಕಠಿಣ ಪರಿಸ್ಥಿತಿ ಇರುತ್ತೆ. ಒಂದು ಹೆಣ್ಣಿಗೆ ಇದಕ್ಕಿಂತಲೂ ಶೋಚನೀಯವಾದ ಪರಿಸ್ಥಿತಿ ಮತ್ತೇನಿರುತ್ತೆ ಹೇಳಿ. ಆ ಮಹಿಳೆಯ ಪರಿಚಯಸ್ಥರೆಲ್ಲರೂ ಜೀವನ ತುಂಬಾ ದೊಡ್ಡದು, ನೀನು ಒಂಟಿಯಾಗಿದ್ರೆ ಮತ್ತೆ ಯಾರನ್ನಾದ್ರೂ ಪುರುಷನನ್ನ ಮದುವೆ ಮಾಡಿಕೊಳ್ಳಬಹುದು, ಆದ್ರೆ ಹುಟ್ಟುವ ಮಗುವನ್ನ ಹೇಗೆ ಬೆಳೆಸ್ತೀಯಾ, ನಿನಗೆ ಕಷ್ಟವಾಗುತ್ತೆ, ನೀನು ಅಬಾರ್ಷನ್ ಮಾಡಿಸಿಕೋ ಅಂತ ಉಚಿತ ಸಲಹೆಗಳನ್ನ ಕೊಡ್ತಾರೆ. ಆದ್ರೆ ಒಂದು ತಾಯಿಯ ಪ್ರೀತಿ ಆಕೆಯನ್ನ ಆ ಕೆಲಸದಿಂದ ತಡೆಯುತ್ತೆ. ಬಿದಿರು ಕಟ್ಟಿಗೆಗಳಿಂದ ಒಂದು ಚಿಕ್ಕ ಗುಡಿಸಲನ್ನ ಕಟ್ಟಿಕೊಳ್ತಾಳೆ. ಬೇರೆಯವರಿಗೋಸ್ಕರ ಯಾಕೆ ಬದುಕಬೇಕು, ನನಗೋಸ್ಕರ, ನನಗೆ ಹುಟ್ಟುವ ಮಗುಗೋಸ್ಕರ ಬದುಕುತ್ತೇನೆ ಅಂತ ನಿಶ್ಚಯಿಸ್ತಾಳೆ. ಕೊನೆಗೆ 1988 ಜನವರಿ 7ರಂದು ಆ ಮಹಿಳೆ ಒಂದು ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ. ಆ ಮಗುವಿಗೆ ರಾಜೇಂದ್ರ ಬರೂರ್ ಎಂದು ನಾಮಕರಣ ಮಾಡ್ತಾಳೆ. ಆದ್ರೆ ರಾಜೇಂದ್ರ ಬರೂರ್ ತಾಯಿಯಾದ ಕಮಲಾಬಾಯಿ ಇನ್ನೂ ಚಿಂತೆಯಲ್ಲೇ ಮುಳುಗಿರ್ತಾಳೆ. ಯಾಕಂದ್ರೆ ತನ್ನ ಮಗುವಿಗೆ ಜನ್ಮ ನೀಡಿದ್ಮೇಲೆ ಆ ಮಗುವನ್ನ ಪೋಷಿಸಲು ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಯಾಕಂದ್ರೆ ತನ್ನತ್ರ ಹಣ ಇರಲ್ಲ. ಇದರಿಂದ ತನ್ನ ಮಗು ಜೊತೆ ಹೇಗೆ ಜೀವನ ಮಾಡ್ಬೇಕು ಅನ್ನೋದನ್ನ ಸದಾಕಾಲ ಯೋಚನೆ ಮಾಡ್ತಾ ಇರ್ತಾಳೆ. ಯಾರ ಆಧಾರವಿಲ್ಲದ ಒಂಟಿ ಮಹಿಳೆಯ ಜೀವನ ಹೇಗಿರುತ್ತೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಹಾಗೇನೆ ತಾನು ಹೆಚ್ಚಾಗಿ ಓದಿಕೊಂಡಿರೋದಿಲ್ಲ. ಇದರಿಂದ ತನ್ನ ಮಗುವನ್ನ ಹೇಗೆ ಪೋಷಿಸ್ತಾಳೆ, ಹೇಗೆ ಓದಿಸ್ತಾಳೆ, ಆ ಮಗುವಿಗೆ ಒಂದು ಒಳ್ಳೆಯ ಜೀವನವನ್ನ ಹೇಗೆ ಕೊಡಲು ಸಾಧ್ಯವಾಗುತ್ತೆ, ಇದಕ್ಕಾಗಿ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಾ ತನ್ನ ಮಗುವನ್ನ ಪೋಷಿಸ್ತಾ ಕಮಲಾಬಾಯಿ ಕೆಲ ದಿನಗಳನ್ನ ಕಳೀತಾಳೆ. ಆದ್ರೂನು ತನ್ನ ಕಷ್ಟಗಳು ಇನ್ನೂ ದೂರವಾಗಿರೋದಿಲ್ಲ. ಇದಕ್ಕಾಗಿ ತನ್ನ ಪತಿ ಜೀವಂತವಾಗಿದ್ದಾಗ ಮಾಡ್ತಿದ್ದ ಮದ್ಯದ ವ್ಯಾಪಾರವನ್ನ ಮತ್ತೆ ಪ್ರಾರಂಭಿಸಬೇಕು ಎಂಬ ಯೋಚನೆ ಬರುತ್ತೆ. ನಂತರ ತನ್ನ ಸಂಬಂಧಿಕರ ಸಹಾಯದಿಂದ ಮರಳಿ ಮದ್ಯ ಮಾರಾಟ ಮಾಡೋದನ್ನ ಪ್ರಾರಂಭಿಸ್ತಾಳೆ. ಯಾಕಂದ್ರೆ ತಾನು ತಾಯಿಯಾಗಿದ್ದಾಳೆ, ಅದರಲ್ಲೂ ಒಂಟಿ ಮಹಿಳೆಯಾಗಿರ್ತಾಳೆ. ಇಂಥ ಪರಿಸ್ಥಿತಿಯಲ್ಲಿ ಹಸಿವಿನಿಂದ ಅಳುತ್ತಾ ಇರುವ ಮಗುವನ್ನ ನೋಡ್ತಾ ಹೇಗೆ ಇರಲು ಸಾಧ್ಯವಾಗುತ್ತೆ? ಇದಕ್ಕಾಗಿ ಕೊನೆಗೆ ಮದ್ಯಪಾನ ಮಾರಾಟ ಮಾಡೋದನ್ನ ಪ್ರಾರಂಭಿಸ್ತಾಳೆ. ಆದ್ರೆ ಆ ಸಮಯದಲ್ಲಿ ರಾಜೇಂದ್ರನ ವಯಸ್ಸು ಕೇವಲ 1 ವರ್ಷ ಇರುತ್ತೆ. ಕಮಲಾಬಾಯಿ ಮದ್ಯ ಮಾರಾಟ ಮಾಡ್ತಾ ಆ ಹಣದಿಂದ ಮನೆ ಸಾಗಿಸ್ತಾ ತನ್ನ ಮಗುವನ್ನ ಪೋಷಿಸ್ತಾ ಇರ್ತಾಳೆ. ಆದ್ರೆ ತನಗೆ ಸಹಾಯ ಮಾಡುವವರು ಯಾರು ಇಲ್ಲದೆ ಇದ್ದುದರಿಂದ ತನ್ನ ಮಗುವನ್ನ ಮಡಿಲಲ್ಲಿ ಮಲಗಿಸ್ಕೊಂಡು ಮದ್ಯವನ್ನ ಮಾರಾಟ ಮಾಡ್ತಿರ್ತಾಳೆ. ಇನ್ನು ಚಿಕ್ಕ ಮಕ್ಕಳು ಹಸಿವಾದಾಗ ಹೇಗೆ ಅಳ್ತಾ ಇರ್ತಾರೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಅವರು ಕೆಲವೊಮ್ಮೆ ಹಾಲಿಗಾಗಿ ಅತ್ತರೆ, ಇನ್ನು ಕೆಲವೊಮ್ಮೆ ಬೇರೆ ಯಾವುದಾದ್ರೂ ವಿಷಯಕ್ಕಾಗಿ ಅಳುತ್ತಾ ಇರ್ತಾರೆ. ಅಂತ ಪರಿಸ್ಥಿತಿಯಲ್ಲಿ ರಾಜೇಂದ್ರ ಕೂಡ ಇರ್ತಾನೆ. ಅಂಗಡಿಗೆ ಯಾರಾದ್ರೂ ಮದ್ಯ ಕುಡಿಯಲು ಬಂದಾಗ ರಾಜೇಂದ್ರ ಜೋರಾಗಿ ಅಳುತ್ತಾ ಇರ್ತಾನೆ. ಮದ್ಯ ಕುಡಿಯಲು ಬಂದವರು ರಾಜೇಂದ್ರನ ಅಳುವನ್ನ ಕಂಡು ಕೋಪಗೊಳ್ತಿದ್ರು. ಕಮಲಾಬಾಯಿಯನ್ನ ಬೈತಾ ಇದ್ರು. ನೀನು ಅಂಗಡಿಯನ್ನ ಸರಾಯಿ ಮಾರಾಟಕ್ಕಾಗಿ ಇಟ್ಟಿದ್ದೀಯಾ ಅಥವಾ ಮಗುವನ್ನ ಬೆಳೆಸೋದಕ್ಕಾಗಿ ಇಟ್ಟಿದ್ದೀಯಾ ಅಂತ ಹಲವಾರು ಮಾತುಗಳನ್ನ ಮಾತನಾಡ್ತಾರೆ. ಇಂಥ ಪರಿಸ್ಥಿತಿಯಲ್ಲಿ ರಾಜೇಂದ್ರನ ಅಳುವನ್ನ ನಿಲ್ಲಿಸಲು ಆಕೆ ರಾಜೇಂದ್ರಗೆ ಒಂದೆರಡು ಸ್ಪೂನ್ಗಳ ಮದ್ಯವನ್ನ ಕುಡಿಸಲು ಪ್ರಾರಂಭಿಸ್ತಾಳೆ. ಇದರಿಂದ ರಾಜೇಂದ್ರ ಹಾಲು ಕುಡಿಯದೇನೆ ಮಲಗುತ್ತಿದ್ದ. ಆಗಿನಿಂದ ರಾಜೇಂದ್ರ ಅತ್ತಾಗೆಲ್ಲ ಆ ಮಗುವಿಗೆ ಮದ್ಯ ಕುಡಿಸಿ ಆ ಮಗುವನ್ನ ಶಾಂತಗೊಳಿಸ್ತಿದ್ಲು. ನಂತರ ರಾಜೇಂದ್ರ ಮದ್ಯದ ಮತ್ತಿಗೆ ನಿದ್ದೆ ಹೋಗ್ತಿದ್ದ. ಹೀಗೆ ಕಾಲ ಕಳೆದಂತೆ ರಾಜೇಂದ್ರ ಬೆಳೆದು ದೊಡ್ಡವನಾಗ್ತಾನೆ. ತಮ್ಮ ಬದುಕಿನ ಪರಿಸ್ಥಿತಿಯ ಬಗ್ಗೆ ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸ್ತಾನೆ. ಅಂತಹ ಪರಿಸ್ಥಿತಿಯಲ್ಲೂ ಕೂಡ ರಾಜೇಂದ್ರ ತಪ್ಪು ದಾರಿ ಹಿಡಿಯಲು ಪ್ರಯತ್ನಿಸೋದಿಲ್ಲ. ಯಾರೋ ಏನೋ ಹೇಳ್ತಿದ್ದಾರೆ ಅಂತ ಎಂದೂ ಯೋಚನೆ ಮಾಡೋದಿಲ್ಲ. ಒಬ್ಬ ವ್ಯಕ್ತಿ ಸಮಸ್ಯೆಗಳ ಸುರಿಮಳೆಯನ್ನ ಎದುರಿಸಿದಾಗ್ಲೇ ಆತನಿಗೆ ಸಮಾಜದಲ್ಲಿ ಧೈರ್ಯವಾಗಿ ಹೇಗೆ ಬದುಕಬೇಕು ಅನ್ನೋದು ಅರ್ಥವಾಗುತ್ತೆ. ರಾಜೇಂದ್ರನು ಕೂಡ ಅದೇ ರೀತಿಯಾಗಿ ಬೆಳೀತಾನೆ. ಯಾಕಂದ್ರೆ ತನ್ನ ತಾಯಿ ತನ್ನನ್ನ ಎಂತಹ ಪರಿಸ್ಥಿತಿಯಲ್ಲಿ ಬೆಳೆಸಿದ್ದಾಳೆ ಅನ್ನೋದು ರಾಜೇಂದ್ರನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಇದಕ್ಕಾಗಿ ರಾಜೇಂದ್ರ ಕೂಡ ಧೈರ್ಯವಾಗಿ ತಮ್ಮ ಸಮಸ್ಯೆಗಳನ್ನ ಎದುರಿಸಬೇಕು ಅಂತ ಅಂದುಕೊಳ್ತಾನೆ. ತಮ್ಮ ಸಮಸ್ಯೆಗಳಿಂದ ಹೊರಬರಲು ಇರುವ ಏಕೈಕ ಮಾರ್ಗ ವಿದ್ಯೆ ಅನ್ನೋದು ರಾಜೇಂದ್ರನಿಗೆ ಬಾಲ್ಯದಲ್ಲೇ ಅರ್ಥವಾಗುತ್ತೆ. ಆದ್ರೆ ತನ್ನ ಮನೆಯ ಪರಿಸ್ಥಿತಿ ಸರಿಯಿಲ್ಲ ಅನ್ನೋ ವಿಷಯ ರಾಜೇಂದ್ರನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಯಾಕಂದ್ರೆ ತನ್ನ ತಾಯಿ ಸಂಪಾದಿಸುವ ಹಣ ತಮ್ಮ ಹೊಟ್ಟೆಗೇನೆ ಸರಿ ಹೋಗುತ್ತೆ. ಇದರಿಂದಾನೇ ಆತನ ತಾಯಿ ಆತನಿಗೆ ಒಳ್ಳೆಯ ಸ್ಕೂಲಲ್ಲಿ ಅಡ್ಮಿಷನ್ ಕೂಡ ಮಾಡಿಸಿಲ್ಲ ಎಂಬ ವಿಷಯ ಅರ್ಥವಾಗುತ್ತೆ. ಯಾಕಂದ್ರೆ ಒಂದು ಒಳ್ಳೆಯ ಶಾಲೆಯಲ್ಲಿ ಜಾಯಿನ್ ಆಗ್ಬೇಕು ಅಂದ್ರೆ ಹಣ ಇರ್ಬೇಕು. ಇದಕ್ಕಾಗಿ ರಾಜೇಂದ್ರ ಒಂದು ಪ್ಲಾನ್ ಹಾಕ್ತಾನೆ. ಅದೇನೆಂದ್ರೆ ಮದ್ಯ ಕುಡಿಯಲು ಬರುವವರಿಗೆ ಖಾರವಾದ ಮಸಾಲೆ ಭರಿತ ಚಿಪ್ಸ್ ನಂತಹ ಪದಾರ್ಥಗಳನ್ನ ಮಾರಾಟ ಮಾಡಲು ಪ್ರಾರಂಭಿಸ್ತಾನೆ. ಇದರಿಂದ ಮದ್ಯ ಕುಡಿಯಲು ಬಂದವರೆಲ್ಲರೂ ಕೂಡ ಈತನ ಹತ್ರನೇ ಚಿಪ್ಸ್ ಐಟಮ್ಸ್ ನ ಕೊಂಡುಕೊಳ್ತಿದ್ರು. ಈ ವಿಧವಾಗಿ ಸ್ವಲ್ಪ ಹಣವನ್ನ ರಾಜೇಂದ್ರ ಸಂಪಾದಿಸ್ತಾನೆ. ಈ ಹಣವನ್ನ ಕೂಡಿಟ್ಟು ಪುಸ್ತಕಗಳನ್ನ ಖರೀದಿಸಿ ಚೆನ್ನಾಗಿ ಓದಿಕೊಳ್ತಾನೆ. ಹೀಗೆ ರಾಜೇಂದ್ರ ಸರ್ಕಾರಿ ಶಾಲೆಯಲ್ಲೇ ಓದಿಕೊಳ್ತಾ ಬೆಳೆದು ದೊಡ್ಡವನಾಗ್ತಾನೆ. ಒಂದು ಕಡೆ ಓದಿಕೊಳ್ತಾನೆ, ತನ್ನ ತಾಯಿಗೆ ವ್ಯಾಪಾರದಲ್ಲಿ ಸಹಾಯ ಮಾಡ್ತಾ ಇರ್ತಾನೆ. ಯಾಕಂದ್ರೆ ರಾಜೇಂದ್ರಗೆ ಸಮಯ ಸಿಕ್ಕಾಗೆಲ್ಲ ತನ್ನ ತಾಯಿಯ ಅಂಗಡಿಯಲ್ಲೇ ಕೂತು ಓದಿಕೊಳ್ತಾ ಇರ್ತಾನೆ. ಆದ್ರೆ ಅಂತಹ ಸ್ಥಳದಲ್ಲಿ ರಾಜೇಂದ್ರ ಓದಿಕೊಳ್ತಾ ಇದ್ದಾಗ ಜನರು ತನ್ನ ತಾಯಿಯನ್ನ ಬೈತಾ ಇರ್ತಾರೆ. ನೀನ್ ಏನೋ ಮದ್ಯ ಮಾರಾಟ ಮಾಡ್ತಾ ಇದ್ದೀಯಾ, ನಿನ್ ಮಗ ದೊಡ್ಡವನಾದ್ಮೇಲೆ ಕಲೆಕ್ಟರ್ ಆಗ್ತಾನ ಅಂತ ಗೇಲಿ ಮಾಡ್ತಾ ಇರ್ತಾರೆ. ಇನ್ನು ಕೆಲವರಾದ್ರೆ ಅವನನ್ನ ಕೆಲಸಕ್ಕೆ ಹಾಕದೆ ಯಾಕೆ ಓದಿಸ್ತಾ ಇದ್ದೀಯಾ ಅಂತ ಹಲವಾರು ಮಾತುಗಳನ್ನ ಮಾತನಾಡಲು ಪ್ರಾರಂಭಿಸ್ತಾರೆ. ಆದ್ರೆ ಜೀವನದಲ್ಲಿ ನಾವು ಬೆಳೀತಾ ಇರುವಾಗ ನಮ್ಮನ್ನ ಪ್ರೋತ್ಸಾಹಿಸುವವರ ಜೊತೆಗೆ ನಮ್ಮ ಮೇಲೆ ಕಲ್ಲು ಹಾಕುವವರು ಕೂಡ ಇರ್ತಾರೆ. ಅವರು ನಮ್ಮ ಪ್ರಯತ್ನಗಳನ್ನ ನಾಶ ಮಾಡಲು ಕಾಯ್ತಿರ್ತಾರೆ. ಯಾಕಂದ್ರೆ ಇತರರ ಮಾತುಗಳನ್ನ ಕೇಳುವ ವ್ಯಕ್ತಿಗಳು ಮುಂದೆ ಇರುವ ತಮ್ಮ ಗುರಿಯನ್ನ ಮರೆತು ಹೋಗ್ತಾರೆ. ಇದರಿಂದ ಅವರು ತಮ್ಮ ಭವಿಷ್ಯವನ್ನೇ ನಾಶ ಮಾಡಿಕೊಳ್ತಾರೆ. ಆದ್ರೆ ರಾಜೇಂದ್ರ ಅಂತ ಹುಡುಗನಾಗಿರೋದಿಲ್ಲ.
ಇತರರು ಹಾಕುವ ಕಲ್ಲುಗಳಿಗೆ ಬೀಳದೆ ಆ ಕಲ್ಲುಗಳನ್ನ ಮೆಟ್ಟಿಲುಗಳಂತೆ ಬಳಸ್ಕೊಂಡು ಅಂದುಕೊಂಡ ಗುರಿಯನ್ನ ತಲುಪುವವನಾಗಿರ್ತಾನೆ. ಯಾಕಂದ್ರೆ ರಾಜೇಂದ್ರ ಬಾಲ್ಯದಿಂದ ತಾನು ಕಲಿತುಕೊಂಡ ಜೀವನದ ಪಾಠದ ಜೊತೆಗೆ ತನ್ನ ಗುರಿಯ ಬಗ್ಗೆ ಮಾತ್ರ ಯೋಚಿಸ್ತಾ ಯಾರ ಮಾತುಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಚೆನ್ನಾಗಿ ಓದಿಕೊಳ್ತಾನೆ. ಇದರ ಫಲಿತಾಂಶವಾಗಿ ಸರ್ಕಾರಿ ಶಾಲೆಯಲ್ಲಿ ಓದಿಕೊಂಡ್ರು ಕೂಡ 10ನೇ ತರಗತಿಯಲ್ಲಿ ತನ್ನ ಸಾಮರ್ಥ್ಯ ಏನು ಅನ್ನೋದನ್ನ ಎಲ್ರಿಗೂ ತೋರಿಸ್ತಾನೆ. 97% ಅಂಕಗಳನ್ನು ಗಳಿಸಿ ಎಲ್ಲರನ್ನ ಆಶ್ಚರ್ಯಗೊಳಿಸ್ತಾನೆ. ಇದರಿಂದ ಆತನಿಗೆ ಕಾಲೇಜಲ್ಲಿ ಫ್ರೀ ಅಡ್ಮಿಷನ್ ಕೂಡ ಸಿಗುತ್ತೆ. ನಂತರ PUCಯಲ್ಲಿ 90% ಅಂಕಗಳನ್ನ ಗಳಿಸ್ತಾನೆ. ಇದನ್ನ ಕಂಡು ಇದಕ್ಕೂ ಮುಂಚೆ ತಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಿದ್ದವರು ರಾಜೇಂದ್ರನನ್ನ ನೀನು ಜೀವನದಲ್ಲಿ ತುಂಬಾ ದೊಡ್ಡ ವ್ಯಕ್ತಿ ಆಗ್ತೀಯಾ ಅಂತ ಹೇಳಲು ಪ್ರಾರಂಭಿಸ್ತಾರೆ. ಆದ್ರೆ ಇದೆಲ್ಲ ರಾಜೇಂದ್ರನಿಗೆ ಇಷ್ಟವಾಗೋದಿಲ್ಲ. ಯಾಕಂದ್ರೆ ತಾನು ಅಂದುಕೊಂಡ ಗುರಿ ಇನ್ನೂ ತುಂಬಾ ದೂರದಲ್ಲಿದೆ ಎಂಬ ವಿಷಯ ಆತನಿಗೆ ಗೊತ್ತಿರುತ್ತೆ. ಇದರಿಂದಾನೇ ತನ್ನ ಗುರಿಗೋಸ್ಕರ ಮೆಡಿಕಲ್ ಎಕ್ಸಾಮ್ಸ್ ನ ಬರೀತಾನೆ. ರಾಜೇಂದ್ರ ಓದಿನಲ್ಲಿ ಎಷ್ಟು ಚುರುಕಾಗಿದ್ದ ಅಂದ್ರೆ 2011ರಲ್ಲಿ ಬೆಸ್ಟ್ ಸ್ಟೂಡೆಂಟ್ ಅವಾರ್ಡ್ ನ ಕೂಡ ಪಡೆದುಕೊಳ್ತಾನೆ. ಇದಾದ ನಂತರ ಆತನಿಗೆ IAS ಆಗ್ಬೇಕು ಎಂಬ ಪ್ರೇರಣೆ ಹುಟ್ಟಿಕೊಳ್ಳುತ್ತೆ. ಆದ್ರೆ IAS ಹೇಗೆ ಆಗ್ಬೇಕು, IAS ಆಗಲು ಹೇಗೆ ಓದಿಕೊಳ್ಬೇಕು ಅನ್ನೋದು ಆತನಿಗೆ ಗೊತ್ತಿರಲ್ಲ. ಇದರಿಂದ ಕೆಲವರು ಲೆಕ್ಚರರ್ಸ್ ರ ಸಹಾಯ ಪಡೆದುಕೊಂಡು IAS ಅಧಿಕಾರಿಯಾಗಲು ಸಿದ್ಧತೆಯನ್ನ ನಡೆಸ್ತಾನೆ. ಕ್ರಮಬದ್ಧತೆಯಿಂದ ಓದಿಕೊಳ್ಳಲು ಪ್ರಾರಂಭಿಸ್ತಾನೆ. ಕೊನೆಗೆ ತಾನು ಅಂದುಕೊಂಡಂತೆ UPSC ಪರೀಕ್ಷೆಯಲ್ಲಿ ಉತ್ತೀರ್ಣನಾಗ್ತಾನೆ. ನಂತರ ಮೊದಲ ಪ್ರಯತ್ನದಲ್ಲೇ IPS ಅಧಿಕಾರಿಯಾಗಿ ಆಯ್ಕೆಯಾಗ್ತಾನೆ. ಆದ್ರೆ IAS ಅಧಿಕಾರಿಯಾಗೋದೇ ಆತನ ಗುರಿಯಾಗಿದ್ದರಿಂದ ಮತ್ತೆ ಎರಡನೇ ಸಲ ಪ್ರಯತ್ನಿಸ್ತಾನೆ. ಅದೇ ರೀತಿ 2013ರಲ್ಲಿ ಜಿಲ್ಲಾಧಿಕಾರಿಯಾಗಬೇಕು ಎಂಬ ತನ್ನ ಆಸೆ ಈಡೇರುತ್ತೆ. ಆದ್ರೆ ಇದೆಲ್ಲಾನು ತನ್ನ ತಾಯಿಯಾದ ಕಮಲಾಬಾಯಿಗೆ ಗೊತ್ತಿರಲ್ಲ. ಯಾಕಂದ್ರೆ ತನ್ನ ತಾಯಿಗೆ UPSC ಪರೀಕ್ಷೆ ಅಂದ್ರೆ ಏನು ಅನ್ನೋದೇ ಗೊತ್ತಿರಲ್ಲ. ಒಂದಿನ ರಾಜೇಂದ್ರನನ್ನ ಅಭಿನಂದಿಸಲು ಆ ಜಿಲ್ಲೆಯ ನಾಯಕರೊಂದಿಗೆ ಅನೇಕ ಅಧಿಕಾರಿಗಳು ಕಮಲಾಬಾಯಿ ಮನೆಗೆ ಬರ್ತಾರೆ. ಆಗ ಕಮಲಾಬಾಯಿಗೆ ತನ್ನ ಮಗ ಜಿಲ್ಲಾಧಿಕಾರಿಯಾಗಿದ್ದಾನೆ, ಒಬ್ಬ ದೊಡ್ಡ ವ್ಯಕ್ತಿಯಾಗಿದ್ದಾನೆ ಎಂಬ ವಿಷಯ ಅರ್ಥವಾಗುತ್ತೆ. ಆಗ ಕಮಲಾಬಾಯಿಗೆ ತನ್ನ ಮಗ ಒಬ್ಬ ದೊಡ್ಡ ವ್ಯಕ್ತಿಯಾಗಿದ್ದಾನೆ ಎಂಬ ವಿಷಯ ಅರ್ಥವಾಗುತ್ತೆ. ತನ್ನ ಮಗ ಜಿಲ್ಲಾಧಿಕಾರಿಯಾಗಿದ್ದಾನೆ ಅಂತ ಗೊತ್ತಾದ ಕೂಡಲೇ ತನ್ನ ಸಂತೋಷಕ್ಕೆ ಪಾರವೇ ಇರೋದಿಲ್ಲ. ಕಮಲಾಬಾಯಿ ಸಂತೋಷದಿಂದ ಒಂದು ಮಾತನ್ನು ಕೂಡ ಮಾತನಾಡೋದಿಲ್ಲ, ಕೇವಲ ಅಳ್ತಾನೆ ಇರ್ತಾಳೆ. ಯಾಕಂದ್ರೆ ಇಷ್ಟೊಂದು ಕಷ್ಟಗಳನ್ನ ನೋಡಿದ್ಮೇಲೆ ರಾಜೇಂದ್ರ ಬರೂರ್ ಈ ದಿನ IAS ಅಧಿಕಾರಿಯಾಗಿರ್ತಾನೆ. ರಾಜೇಂದ್ರ ಕಷ್ಟಪಟ್ಟು ತಾನು ಅಂದುಕೊಂಡಿದ್ದನ್ನ ಹೇಗೆ ಸಾಧಿಸಿದ್ದಾನೆ ಅನ್ನೋದನ್ನ ವಿವರವಾಗಿ ಒಂದು ಪುಸ್ತಕದಲ್ಲಿ ಬರೆದು ಹೇಳಿದ್ದಾರೆ. ಆ ಪುಸ್ತಕದ ಹೆಸರೇ ಫ್ಲೈಯಿಂಗ್ ಡ್ರೀಮ್ಸ್. ಇದು ರಾಜೇಂದ್ರರವರ ಆತ್ಮಕಥೆಯಾಗಿದೆ. ನಿಜವಾಗ್ಲೂ ರಾಜೇಂದ್ರ ಹಾಗೂ ಕಮಲಾಬಾಯಿ ಅವರ ಜೀವನ ಪ್ರತಿಯೊಬ್ಬರಿಗೂ ಸ್ಫೂರ್ತಿಯಾಗುತ್ತೆ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಈ ರೀತಿ ಆಸಕ್ತಿಯಾದ ವಿಡಿಯೋಗಳನ್ನ ನೋಡಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. Thank you for watching.